ಇವತ್ತು ನಮ್ಮ ಪ್ರಕೃತಿಯಲ್ಲಿ ತುಂಬ ಬದಲಾವಣೆಗಳಾಗುತ್ತೆ ಎರಡು ಸಾವಿರದ ನಾಲ್ಕರಲ್ಲಿ ಸುನಾಮಿ ಬಂತು ಇವಾಗ ರೀಸೆಂಟಾಗಿ ನಿಮಗೆ ಗೊತ್ತು ಥೈಲ್ಯಾಂಡು ಮೈನ್ಮಾರು ಈ ಕಡೆ ಎಲ್ಲ ಭೂಕಂಪ ಬಂದು ಬೇಕಾದಷ್ಟು ಜನ ಸತ್ತರು ಅನೇಕ ಜಾಗದಲ್ಲಿ ರೈಲಿಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಗಾಡಿಗಳ ಆಕ್ಸಿಡೆಂಟ್ ಆಗ್ತಾ ಇದೆ ಕಾರಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಅದೆಲ್ಲ ಆಗಿರೋದೆಲ್ಲ ಬಂದ್ಬಿಟ್ಟು ಪ್ರಕೃತಿ ವಿಕೋಪಕ್ಕೆ ವಿರುದ್ಧವಾಗಿರೋದರಿಂದ ಇದೆಲ್ಲ ಆಗಿದೆ ಇವತ್ತು ಪ್ರಕೃತಿಯನ್ನು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಟೋಟಲ್ ಬ್ಯಾಟ್ರಿ ಚಾರ್ಜ್ ಟೂ ವೀಲರ್ಸ್ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನಿಲ್ಲ ಕರೆಂಟ್ ಚಾರ್ಜ್ ಅಂದ್ರೆ ಪ್ರಕೃತಿಯನ್ನ ಉಳಿಸುವಂತದ್ದು ಇದು ಹೊಗೆ ಇಲ್ಲ ಹೊಗೆ ರಹಿತ ವಾಹನ ಹೊಗೆ ರಹಿತ ಟೂ ವೀಲರ್ ಇದು ಅದರಿಂದ ನಾನು ಎಲ್ಲರಿಗೂ ಸಜೆಷನ್ ಮಾಡ್ತೀನಿ ಎಲ್ಲರೂ ಒಂದೊಂದು ಗಾಡಿಯನ್ನು ತಗೊಂಡು ಅವ್ರ ಊರಲ್ಲಿ ಓಡಿಸ್ಕೊಳ್ಳಿ ಯಾಕಂದ್ರೆ ಇವ್ರು ಹೇಳಿದ್ದಾರೆ ಇವ್ರು ದುಡ್ಡು ಕೊಡ್ತಾರೆ ಅಂದ್ಕೊಂಡು ಜನಕ್ಕೆ ಮಾತಾಡ್ಕೋಬಹುದು ನಾವ್ ಹೇಳೋದೇನಂದ್ರೆ ಪ್ರಕೃತಿಯನ್ನ ಕಾಪಾಡ್ಬೇಕು ಅಂತಂದ್ರೆ ಬಗೆಯ ಇರಬಾರ್ದು ಇವಾಗ ಬೇರೆ ಗಾಡಿಗೆಲ್ಲ ತಗೊಂಡ್ರೆ ಒಗೆ ಬರುತ್ತೆ ಅದರಿಂದ ಪ್ರಕೃತಿಗೆ ತೊಂದರೆ ಆಗುತ್ತೆ ಇವತ್ತು ಮಳೆಗಳಿಲ್ಲ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತಾರು ತೊಂಬತ್ತೇಳವರೆಗೂ ಯಾವಾಗ ಮಳೆ ನಿಲ್ತದಪ್ಪ ಅಂತ ನಾವು ಬೈಕೊಳ್ತಾ ಇದ್ವಿ ನಮ್ಮ ಊರುಗಳಲ್ಲಿ ಇವತ್ತು ಯಾವಾಗ ಮಳೆ ಬರುತ್ತೆ ಅಂತ ನಾವು ಹುಡುಕಾಡ್ತಾ ಇದೀವಿ ಇವರು ಇದಕ್ಕೆಲ್ಲ ಕಾರಣ ಏನಂದ್ರೆ ಪ್ರಕೃತಿಯನ್ನ ನಾವೇ ಹಾಳ್ಮಾಡ್ತಾ ಇದ್ವಿ ಪ್ರಕೃತಿಯನ್ನ ನಾವೇ ಮಾಡ್ತೀವಿ ಜನಗಳಿಗೆ ಗೊತ್ತಿಲ್ಲ ಪ್ರಕೃತಿ ಹೆಂಗ್ ಹಾಳಾಗುತ್ತೆ ಅಂತ ಎಕ್ಸಾಂಪಲ್ ಒಂದು ಹೇಳ್ತೀನಿ ನಿಮಗೆ ಒಂದು ಪೆನ್ನು ಪೆನ್ನು ಬರಿಯುತ್ತೆ ಅಂತ ಹೇಳ್ತೀವಿ ನಾವು ಪೆನ್ನು ಬರಿಯುತ್ತೆ ಇದು ಅಂತ ಹೇಳ್ತೀವಿ ಆದ್ರೆ ಎಷ್ಟೇ ವರ್ಗು ಏನೇ ಮಾಡಿದ್ರು ಇದೊಂದು ಇರ್ಬೇಕಿದೆ ಇಂಪಾರ್ಟೆಂಟ್ ಉದ್ದ ಇರ್ಬೋದು ಬರೀಬಹುದು ಎಲ್ಲದಕ್ಕೂ ಇರ್ಬೋದು ಆದ್ರೆ ಇದು ಬಂದ್ಬಿಟ್ಟು ಯಾವ ಟೈಮಲ್ಲಿ ಬೇಕೋ ಇದು ಲಾಕ್ ಮಾಡ್ಬಿಡ್ತದೆ ಇದು ಲಾಕ್ ಮಾಡ್ತಾರೆ ಇಂಪಾರ್ಟೆಂಟ್ ಇದು ಆಮೇಲೆ ಜೋಬಲ್ ಇಟ್ಕೊಳ್ಳೋದಾಗ ಕಾಣಿಸೋದು ಮೇಲೆ ಇರೋದೆ ಕ್ಯಾಪ್ ಮಾತ್ರನೇ ಕಾಣಿಸೋದು ಕ್ಯಾಪ್ ಪಾತ್ರೆ ಅಂತ ಕಾಣಿಸೋದೇ ಇಲ್ಲ ನಮಗೆ ಕ್ಯಾಪ್ ಪಾತ್ರೆ ಆದ್ರೆ ಪ್ರಕೃತಿ ಬಂದು ಈ ಕ್ಯಾಪ್ ತರ ನಾವು ತಗೋಬೇಕು ಪ್ರಕೃತಿಯನ್ನ ಮರವನ್ನ ಗಿಡವನ್ನ ರಾಜಕಾಲುವೆಯನ್ನ ಕೆರೆಯನ್ನ ಕುಕ್ಕೆಯನ್ನ ಇದೆಲ್ಲ ನಾವು ಕಾಪಾಡ್ಕೋಬೇಕು ಅಂದ್ರೆ ಪೊಲ್ಯೂಷನ್ ನ ಫ್ರೀ ಮಾಡ್ಕೋಬೇಕು ನಾವು ಪೊಲ್ಯೂಷನ್ ಫ್ರೀ ಮಾಡ್ಕೋಬೇಕಂದ್ರೆ ಬಿ ಎಸ್ ಆರ್ ಶೋರೂಮ್ ಅಲ್ಲಿ ಗಾಡಿ ಏನಿದು ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನೂ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಅಲ್ಲಿಗಳಲ್ಲಿ ಓಡಾಡ್ಕೊಳ್ಳೋರು ಆರಾಮಾಗಿ ನೂರು ಕಿಲೋಮೀಟರ್ ಓಡುತ್ತೆ ನೂರ ಐವತ್ತು ಕಿಲೋಮೀಟರ್ ನೂರ ಎಪ್ಪತ್ತು ಕಿಲೋಮೀಟರ್ ಓಡುತ್ತೆ ಒಂದೊಂದು ಗಾಡಿ ಈಗ ಗಾಡಿಗಳು ನೂರಿಂದ ನೂರ ಎಪ್ಪತ್ತು ಕಿಲೋಮೀಟರ್ ಓಡಾಡ್ತಿದೆ ಈ ಗಾಡಿ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗ್ತದೆ ಅಷ್ಟೇ ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ಒಂದು ಲೀಟರ್ ಪೆಟ್ರೋಲ್ ಎಷ್ಟು ನೂರ ಎರಡು ರೂಪಾಯಿ ಇಪ್ಪತ್ತೈದು ರೂಪಾಯಿ ಖರ್ಚಾಗುತ್ತೆ ನೀವು ಅಷ್ಟು ಜಾಸ್ತಿ ಏನು ಖರ್ಚಾಗೋದಿಲ್ಲ ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಎರಡು ಲೀಟರ್ ಹಾಕಿದ್ರೆ ನೂರು ಕಿಲೋಮೀಟರ್ ಹೋಗ್ಬೇಕಾಗೋದು ಇವಾಗ ಇರೋ ಪೆಟ್ರೋಲ್ ಗಾಡಿಗಳಿಗೆ ಎರಡು ಲೀಟರ್ ಇಲ್ಲ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರೆ ನೀವು ಮೂರು ನೂರು ಕಿಲೋಮೀಟರ್ ಓಡಾಡ್ಬೋದು ಅಂತ ಇದು ದ್ರೈವೇಟು ಇದನ್ನ ನೀವೆಲ್ಲರೂ ಸೇರಿ ಪ್ರಕೃತಿ ಉಳಿಸಬೇಕು ನಮ್ಮ ಪೊಲ್ಯೂಷನ್ ಇದು ಮಾಡಬೇಕಂತ ಈ ಗಾಡಿಗಳೆಲ್ಲ ತಗೋಬೇಕು ಅಂತ ಎಲ್ಲರಿಗೂ ನಾನು ಸರ್ ಏನು ಇವಾಗ ಗಾಡಿ ನೀವು ತಗೊಂಡಿದ್ದೀರಲ್ಲ ಸರ್ ನಾನೊಂದು ಗಾಡಿ ತಗೊಂಡಿದ್ದೀನಿ ಇವಾಗ ನಾನು ಒಳಗಡೆ ತೋಟದ ಒಳಗಡೆ ಓಡಾಡ್ಕೊಳ್ಳೋದಕ್ಕೆ ನಾನು ಹೋದಾಗ ತೋಟಕ್ಕೆ ಅಲ್ಲಿ ಒಳಗಡೆ ಓಡೋದಕ್ಕೆ ಅದೊಂದು ಗಾಡಿ ಹೇಳಿದೀನಿ ಅದಂದ್ರೆ ವಿತೌಟ್ ರಿಜಿಸ್ಟ್ರೇಷನ್ ಗಾಡಿ ರಿಜಿಸ್ಟ್ರೇಷನ್ ಮಾಡಂಗಿಲ್ಲ ನಾವು ರೋಡ್ ಬರಲ್ಲ ರೋಡ್ ಬರದೇ ಇರೋದ್ರಿಂದ ನಾವು ಈ ಕಡೆ ರೋಡಲ್ಲಿ ಸುತ್ತಾರ್ದೇ ಇರೋದ್ರಿಂದ ನಾವೇನು ರಿಜಿಸ್ಟ್ರೇಷನ್ ಬೇಕಾಗಿರೋದು ತಾನೇ ಓಡಾಡ್ಕೊಳ್ತೀವಿ ಟೋಟಲ್ ನಾನು ಎಕರೆ ಜಾಗ ಇದೆ ಎಕರೆ ಒಳಗಡೆ ಓಡಾಡ್ತೀನಿ ಅದಕ್ಕೆ ವಿತೌಟ್ ರಿಜಿಸ್ಟ್ರೇಷನ್ ಅಂತ ಹೇಳೋದು ಗಾಡಿ ಅದಕ್ಕೆ ಆ ಒಂದು ಗಾಡಿ ತಗೊಂಡಿದ್ದೀನಿ